ಜೈ ಶ್ರೀಕೃಷ್ಣ. ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಭಗವದ್ಗೀತೆಯ ಇಂದಿನ ಅಧ್ಯಾಯದಲ್ಲಿ ನಾವು ಅಧ್ಯಾಯ ಒಂದರಲ್ಲಿದ್ದೇವೆ. ಕುರುಕ್ಷೇತ್ರದ ರಣರಂಗದಲ್ಲಿ ಸೇನಾ ಅವಲೋಕನ ನಡೀತಾ ಇದೆ. ಶ್ಲೋಕಗಳು ಮೂರರಿಂದ ಎಂಟರವರೆಗೆ ಈ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಹಿಂದಿನ ಅಧ್ಯಾಯವನ್ನು, ಹಿಂದಿನ ಶ್ಲೋಕಗಳ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇರುವಂತಹ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರುತ್ತೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಈಗ ಶ್ಲೋಕ ಮೂರರಿಂದ ಮುಂದುವರಿಸೋಣ. ದುರ್ಯೋಧನ ಹಾಗೂ ಅವರ ಸೈನ್ಯಾಧಿಪತಿ, ಅವರ ಗುರುಗಳಾದ ದ್ರೋಣ ಆಚಾರ್ಯರ ಮಧ್ಯೆ ಸಂವಾದ ನಡೀತಾ ಇದೆ. ದುರ್ಯೋಧನನ ಮಾತು: ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮುಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ. ಅಂದರೆ ಆಚಾರ್ಯರೇ, ನಿಮ್ಮ ಚತುರ ಶಿಷ್ಯನಾದ ದ್ರುಪದನ ಮಗನು ಕೌಶಲದಿಂದ ವ್ಯೂಹರೂಪನಾಗಿ ರಚಿಸಿರುವ ಈ ಪಾಂಡವ ಸೈನ್ಯವನ್ನು ನೋಡಿ. ಇದರ ಭಾವಾರ್ಥ ಈ ಈ ರೀತಿ ಇದೆ. ವ್ಯವಹಾರ ಚತುರನಾದ ದುರ್ಯೋಧನನು ಶ್ರೇಷ್ಠ ಬ್ರಾಹ್ಮಣ ಸೈನ್ಯ ಅಧಿಪತಿಯಾದ ದ್ರೋಣ ಆಚಾರ್ಯನ ದೋಷಗಳನ್ನು ಇಲ್ಲಿ ಎತ್ತಿ ತೋರಿಸಲು ಬಯಸಿದ, ಹೈಲೈಟ್ ಮಾಡಲು ಇಚ್ಛಿಸಿದ. ಅರ್ಜುನನ ಹೆಂಡತಿ ದ್ರೌಪದಿ, ಅವಳ ತಂದೆ ದ್ರುಪದ. ಈಗ ಈ ದ್ರೋಣಾಚಾರ್ಯರಿಗೂ ದ್ರುಪದನಿಗೂ ಹಿಂದೆ ಒಂದು ರಾಜಕೀಯ ಕಲಹವಾಗಿತ್ತು. ಆ ಕಲಹದ ಫಲವಾಗಿ ದ್ರುಪದನು ಒಂದು ಮಹಾಯಾಗವನ್ನು ಮಾಡಿ ದ್ರೋಣಾಚಾರ್ಯರನ್ನು ಕೊಲ್ಲಬಲ್ಲಂತಹ ಮಗನನ್ನು ಪಡೆಯುವ ವರವನ್ನು ಗಳಿಸಿದ. ಇದು ದ್ರೋಣಾಚಾರ್ಯರಿಗೆ ಸಹ ಚೆನ್ನಾಗಿ ತಿಳಿದಿತ್ತು. ಆದರೂ ದ್ರುಪದನ ಮಗ ದೃಷ್ಟದ್ಯುಮ್ನನಿಗೆ ಯುದ್ಧವಿದ್ಯೆಯನ್ನು ಕಲಿಸಲು ಅವರಿಗೆ ಒಪ್ಪಿಸಿದಾಗ ಉದಾರ ಮನಸ್ಸಿನ ಅವರು ತಮಗೆ ತಿಳಿದ ಎಲ್ಲ ಅಸ್ತ್ರ ಶಸ್ತ್ರ ರಹಸ್ಯಗಳನ್ನು ಅವನಿಗೆ ಹೇಳಿಕೊಡಲು ಹಿಂತೆಗೆಯಲಿಲ್ಲ. ಈಗ ಕುರುಕ್ಷೇತ್ರ ರಣಭೂಮಿಯಲ್ಲಿರುವಂತಹ ಈ ಸಂದರ್ಭದಲ್ಲಿ ಮಾತನಾಡುವಾಗ ದೃಷ್ಟದ್ಯುಮ್ನನು ಪಾಂಡವರ ಪಕ್ಷವನ್ನು ಸೇರಿದ್ದು ಸೇನಾವ್ಯೂಹದ ರಚನೆಯ ಕಲೆಯನ್ನು ದ್ರೋಣಾಚಾರ್ಯರಿಂದ ಕಲಿತು ಈಗ ಅವನೇ ವ್ಯೂಹ ರಚನೆ ಮಾಡಿದ್ದ. ಹಾಗಾಗಿ ದ್ರೋಣಾಚಾರ್ಯರು ಸಮರದಲ್ಲಿ, ಯುದ್ಧದಲ್ಲಿ ಎಚ್ಚರದಿಂದಿದ್ದು ಯಾವ ರೀತಿಯಲ್ಲಿಯೂ ಬಿಗಿ ಸಡಿಸಿ ಸಡಿಲಿಸದ ಹಾಗೆ ಇರಬೇಕೆಂದು ಎಂಬ ಉದ್ದೇಶದಿಂದ ದುರ್ಯೋಧನನು ಅವರ ತಪ್ಪನ್ನು ಅವರಿಗೆ ಎತ್ತಿ ತೋರಿಸಿ ಕೊಡ್ತಾನೆ. ಸೊ ಅವನಿಗೆ ಮತ್ತೊಂದು ಉದ್ದೇಶವಿತ್ತು, ಏನಂದರೆ ದ್ರೋಣಾಚಾರ್ಯರು ತಮ್ಮ ಪ್ರಿಯ ಶಿಷ್ಯರಾಗಿದ್ದ ಪಾಂಡವರ ವಿಷಯದಲ್ಲಿ ಇದೇ ರೀತಿ ಉದಾರವಾಗಿ ಇರಬಾರದು ಎಂದು ಎತ್ತಿ ಹೇಳಲು ಬಯಸಿದ. ಅರ್ಜುನನಂತೂ ದ್ರೋಣಾಚಾರ್ಯರ ಅತ್ಯಂತ ಪ್ರಿಯ ಪಾತ್ರನಾದ ಮತ್ತು ತೀಕ್ಷ್ಣ ಬುದ್ಧಿಯ ಶಿಷ್ಯ. ಹಿಂದೆ ತೋರಿದಂತಹ ಔದಾರ್ಯವನ್ನೇ ಯುದ್ಧದಲ್ಲಿ ಈಗ ತೋರಿಸಿದರೆ ಅದರಿಂದ ಸೋಲಾಗುತ್ತದೆ ಎಂದು ದುರ್ಯೋಧನ ತನ್ನ ಗುರುಗಳಿಗೆ ಎಚ್ಚರ ನೀಡುತ್ತಾನೆ. ಈಗ ಶ್ಲೋಕ ನಾಲ್ಕು.
ಅತ್ರ ಶೂರ ಮಹೇಶ್ವಾಸ ಭೀಮ ಅರ್ಜುನ ಸಮ ಯುಧಿ ಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥ. ಇದರರ್ಥ, ಹೋರಾಟದಲ್ಲಿ ಭೀಮ ಅರ್ಜುನರಿಗೆ ಸಮಾನರಾದ ಅನೇಕ ವೀರ ಬಿಲ್ಲಾಳುಗಳು ಈ ಸೈನ್ಯದಲ್ಲಿ ಇದ್ದಾರೆ. ಯುಯುಧಾನ, ವಿರಾಟ ಮತ್ತು ದ್ರುಪದರಂತಹ ಮಹಾರಥರು ಇದ್ದಾರೆ. ಈ ವಾಕ್ಯದ ಭಾವಾರ್ಥ ಈ ರೀತಿ ಇದೆ. ದ್ರೋಣಾಚಾರ್ಯರಿಗೆ ಯುದ್ಧ ಕಲೆಯಲ್ಲಿದ್ದ ಮಹಾಶಕ್ತಿಯ ಎದುರಿನಲ್ಲಿ ದ್ರುಪದನ ಮಗ ದೃಷ್ಟದ್ಯುಮ್ನ ಬಹುದೊಡ್ಡ ತಡೆಯ ಅಲ್ಲ, ತಡೆಯೇನೂ ಅಲ್ಲ. ಆದರೆ ಆತಂಕವನ್ನು ಉಂಟು ಮಾಡಬಲ್ಲ ಇನ್ನೂ ಅನೇಕರು ಇಲ್ಲಿದ್ದಾರೆ, ಪಾಂಡವರ ಜೊತೆ ಇದ್ದಾರೆ. ಅವರಲ್ಲಿ ಪ್ರತಿಯೊಬ್ಬರೂ ಭೀಮ ಅರ್ಜುನರಷ್ಟೇ ಶಕ್ತಿಶಾಲಿಗಳಾಗಿದ್ದು ಕೌರವರ ಜಯಕ್ಕೆ ಅಡ್ಡಿಯಾಗಬಲ್ಲರು ಎಂಬ ಸಾಧ್ಯತೆಯನ್ನು ದುರ್ಯೋಧನ ಇಲ್ಲಿ ಎತ್ತಿ ತೋರಿಸುತ್ತಾನೆ, ಹೆಸರಿಸುತ್ತಾನೆ. ಯಾಕಂದರೆ ಅವನಿಗೆ ಭೀಮ ಅರ್ಜುನರ ಶಕ್ತಿಯ ಅರಿವಿತ್ತು, ಆದ್ದರಿಂದ ಅವನು ಇತರರನ್ನು ಅಲ್ಲಿ ಹೋಲಿಸುತ್ತಾನೆ. ಮುಂದಿನ ಶ್ಲೋಕ ಐದು. ದೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ಪು ನರಪುಂಗವಃ. ದೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂತಿಭೋಜ ಹಾಗೂ ಶೈಬ್ಯನಂತಹ ನರಪುಂಗವರು ಇಲ್ಲಿ ಇದ್ದಾರೆ ಎಂದು ಕೂಡ ಹೇಳುತ್ತಾನೆ. ಶ್ಲೋಕ ಆರು. ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಅಂದರೆ ಬಲಶಾಲಿ ಯುಧಾಮನ್ಯು, ಶಕ್ತಿವಂತನಾದ ಉತ್ತಮೌಜ, ಸುಭದ್ರೆಯ ಮಗ ಹಾಗೂ ದ್ರೌಪದಿಯ ಮಕ್ಕಳು ಇವರೆಲ್ಲ ಇದ್ದಾರೆ ಇಲ್ಲಿ. ಇವರೆಲ್ಲ ಮಹಾರಥರು, ಅತ್ಯಂತ ಶಕ್ತಿಶಾಲಿಗಳು ಎಂದು ಗುರುವಿನಲ್ಲಿ ಹೇಳುತ್ತಾನೆ. ಶ್ಲೋಕ ಏಳು. ಅಸ್ಮಾಕಂ ತು ವಿಶಿಷ್ಟ ಯೇ ತಾನ್ಯಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಇದರರ್ಥ, ಬ್ರಾಹ್ಮಣೋತ್ತಮರೇ, ನಿಮಗೆ ತಿಳಿಸಲೆಂದು ನನ್ನ ಸೈನ್ಯವನ್ನು ನಡೆಸಬಲ್ಲ ವಿಶೇಷ ಅರ್ಹತೆ ಇರುವ ನಾಯಕರ ವಿಷಯವನ್ನು ಹೇಳಬಯಸುತ್ತೇನೆ. ಹಾಗೆ ಮುಂದಕ್ಕೆ ಶ್ಲೋಕ ಎಂಟು. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಅಂದರೆ ತಾವು ಭೀಷ್ಮರು, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗ ಭೂರಿಶ್ರವ ಇವರೆಲ್ಲರೂ ಯಾವಾಗಲೂ ಯುದ್ಧದಲ್ಲಿ ವಿಜಯಗಳ ಆಗಿರುವವರು ಎಂದು ದುರ್ಯೋಧನ ತನ್ನ ಗುರುಗಳಾದ ದ್ರೋಣರಲ್ಲಿ ಹೇಳ್ಕೊಳ್ತಾನೆ. My dear friends, ಮುಂದಿನ ಶ್ಲೋಕಗಳ ಅರ್ಥ ಹಾಗೂ ಭಾವಾರ್ಥವನ್ನು ಮತ್ತೆ ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದಿಡ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು.